ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಳಿಯಲ್ಲಿ, ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಳಿಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗು ಹೊರಳುರುಳುವಾಟವಲ್ಲಿ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ. ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಮುರಿದು ಬಿದ್ದ ಮನ ಮರದ ಕೊರಡೊಳು ಹೂ ಹೂ ಅರಳಿ. ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಮುರಿದು ಬಿದ್ದ ಮನ ಮರದ ಕೊರಡೊಳು ಹೂ ಹೂ ಅರಳಿ. ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ, ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ, ಕಂಡುದುಂಟು ಬೆಸೆದೆದೆಗಳಲ್ಲೂ ಭಿನ್ನತೆ ವಿಕಟಹಾಸ, ಕಂಡುದುಂಟು ಬೆಸೆದೆದೆಗಳಲ್ಲೂ ಭಿನ್ನತೆಯ ವಿಕಟಹಾಸ, ಭಿನ್ನತೆ ವಿಕಟಹಾಸ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನು ಗುರಿ ಇರದೆ ಬಿಟ್ಟ ಬಾಣ. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನು ಗುರಿ ಇರದೆ ಬಿಟ್ಟ ಬಾಣ. ಇದು ಬಾಳು ನೋಡು ಇದ ತಿಳಿದೆನೆಂದರು ತಿಳಿದ ಧೀರನಿಲ್ಲ. ಇದು ಬಾಳು ನೋಡು ಇದ ತಿಳಿದೆನೆಂದರು ತಿಳಿದ ಧೀರನಿಲ್ಲ. ಹಲವು ತರದ ಮೈ ಮರೆಸುವ ಆಟವಿದು ನಿಜವು ತೋರದಲ್ಲ. ಬೆಂಗಾಡು ನೋಡು ಇದು ಕಾಮ ಬಯಲು ದೊರಕಿಲ್ಲ ಆದಿಯಂತ್ಯ. ಬೆಂಗಾಡು ನೋಡು ಇದು ಕಾಮ ಬಯಲು ದೊರಕಿಲ್ಲ ಆದಿಯಂತ್ಯ. ಅದ ಕುಡಿದೆನೆಂದ ಹಲರುಂಟು ತಣಿದೆನೆಂದವರ ಕಾಣೆನಯ್ಯ. ಅರೆ ಬೆಳಕಿನಲ್ಲಿ ಬಾಳಲ್ಲಿ ಸಿಕ್ಕಿ ನಾವೇಕೋ ಮರೆತು ಮೆರೆದು. ಅರೆ ಬೆಳಕಿನಲ್ಲಿ ಬಾಳಲ್ಲಿ ಸಿಕ್ಕಿ ನಾವೇಕೋ ಮರೆತು ಮೆರೆದು. ಕೊನೆಗೆ ಕರಗುವೆವು ಮರಣ ತೀರ ಘನ ತಿಮಿರದಲ್ಲಿ ಬೆರೆದು. ಕೊನೆಗೆ ಕರಗುವೆವು ಮರಣ ತೀರ ಘನ ತಿಮಿರದಲ್ಲಿ ಬೆರೆದು. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ. ಬಾಳ ಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ. ನೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಣಿಯಲ್ಲಿ. ಜನನ ಮರಣಗಳ ಉಬ್ಬು ತಗ್ಗು ಹೊರಳುರುಳುವಾಟವಲ್ಲಿ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ, ನಗೆಯ ಹಾಯಿದೋಣಿ. ಹಾಡುಗಳು ಎಷ್ಟೇ ನಮಗೆ ಅಭ್ಯಾಸ ಆಗಿದೆ ಅಂದರೂ ಹಾಡೋ ದಿವಸ ಒಂದು ಸಾರಿ ಅಭ್ಯಾಸ ಮಾಡ್ಕೊಂಡು ಬರಲೇಬೇಕು. ಇಲ್ಲದೆ ಹೋದರೆ ನೋಡ್ಕೊಂಡು ಹಾಡಬೇಕು. ಬಾಯಿಪಾಠ ಹಾಡಬೇಕಂದ್ರೆ ಒಂದು ಸಾರಿ ಎರಡು ಸಾರಿ ಅದು ಸಂಗೀತದಲ್ಲಿ ರಿಯಾಜ್ ಅಂತಾರೆ, ಕುಸ್ತಿಯವರು ತಾಲೀಮ್ ಅಂತಾರೆ. ಕುಸ್ತಿ ಹಿಡಿಯೋರು ತಾಲೀಮ್ ಮಾಡ್ಕೊಂಡು ಬರಬೇಕು. ಇಲ್ಲ ಅಂತಂದರೆ ಸಂಗೀತದವರಾದರೆ ರಿಯಾಜ್ ಮಾಡ್ಕೊಂಬರ್ಬೇಕು. ಅಂದರೆ ಪ್ರಾಕ್ಟೀಸ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಅಭ್ಯಾಸ ಮಾಡಿ ಅಥವಾ ಒಟ್ಟು ಇಂಥ ಹಾಡು ಹಾಡ್ತೀನಿ ಅಂತ ಅಂದ್ಕೊಂಡು ಬಂದಿರಬೇಕು. ಅಂದರೆ ಸಾಹಿತ್ಯ ಸರಿಯಾಗಿ ಬರುತ್ತೆ. ನಾನಿವತ್ತು ಬೇರೆ ಹಾಡು ಹೇಳಬೇಕು ಅಂತ ಅಂದ್ಕೊಂಡು ಬಂದಿದ್ದೆ,
ಹಾಡ್ರಿ ಅದನ್ನು.
ಅದು ಟೈಮ್ ಆಯ್ತು, ಸಮಯ ಮುಗೀತೀಗ.
ಶರಣು ಶರಣು ಕೂಡೆ ಶರಣು ಹೇಳ್ಬೇಕಂದ್ಕೊಂಡಿದ್ದೆ. ಅದು ಸಮಯ ಮುಗಿದಿದೆ, ಮತ್ತು ಸಮಯಕ್ಕೆ ಸರಿಯಾಗಿ ಮುಗಿಸ್ಬೇಕು. ಮತ್ತು ಮುಂದೆ ನಿಮಗೆಲ್ಲ ಏನೇನು ಕೊಡ್ಬೇಕಲ್ಲ ಮತ್ತೆ, ಇಲ್ಲಾಂದ್ರೆ ಮತ್ತೆ ಪ್ರಿನ್ಸಿಪಾಲ್ರು ಮೆಮೊ ಕೊಡ್ತಾರೆ. ಅದಕ್ಕೆ ಇದು ಗೋಪಾಲಕೃಷ್ಣ ಅಡಿಗರ ಹಾಡು ಇದು. ಆಮೇಲೆ ಇದನ್ನು ಹಾಡಿದವರು ಮೊದಲು ಸಂಗೀತ ಸಂಯೋಜನೆ ಮಾಡಿದವರು ಬಿ ಕಾಳಿಂಗರಾವ್. ಬಿ ಕಾಳಿಂಗರಾವ್ ಅವರು. ಅವ್ರದ್ದು ಕನ್ನಡ ಭಾಷೆಯಲ್ಲಿ ಸುಗಮ ಸಂಗೀತದ ಜನಕ ಅಂತ ಹೇಳ್ಬೋದೇನೋ ಅವ್ರನ್ನ. ಅಷ್ಟರ ಮಟ್ಟಿಗೆ ಅವರು ಒಳ್ಳೆ ಸಂಗೀತ ಹಾಕಿದರು. ಆದರೆ ಸಾಮಾನ್ಯವಾಗಿ ಸಂಗೀತಕಾರರಿಗೆ ಏನಾದ್ರು ಒಂದು ಚಟ ಇರ್ತದೆ, ಇವರು ಕುಡಿತದ ಚಟ ಜೋರಿತ್ತು. ಆದರೆ ಎಂಥ ಅದ್ಭುತ ಸಂಗೀತಗಾರರು ಅಂದರೆ ಕೂತಲ್ಲಿ ನಿಂತಲ್ಲಿ ಸಂಗೀತ ಹಾಕ್ಬಿಡ್ತಿದ್ರು. ಆಮೇಲೆ ಅವರು ಒಂದು ಹಾಡಿಗೆ ಸಂಗೀತ ಸಂಯೋಜನೆ ಮಾಡಿದರು ಅಂದರೆ ಅದನ್ನು ಮತ್ತಿನ್ಯಾರು ಏನು ಬದಲಾಯಿಸಬೇಕಾದ ಅಗತ್ಯ ಇಲ್ಲ. ಅಷ್ಟು ಚೆನ್ನಾಗಿ ರಾಗ ಮತ್ತು ಲಯ ಎಲ್ಲವನ್ನು ಹಿಡಿದು ಸ್ವಾಭಾವಿಕವಾಗಿ ಈ ಸಂಗೀತ ಸಂಯೋಜನೆ ಕಷ್ಟಪಟ್ಟು ಮಾಡೋದು ಬೇರೆ, ಮತ್ತು ಸ್ವಾಭಾವಿಕವಾಗಿ ಹೇಗೆ ಸಾಹಿತ್ಯ ಬರ್ತದ ಹಾಗೆ ಕೆಲವರಿಗೆ ಈಗ ಅಶ್ವತ್ಥರು, ಆಮೇಲೆ ಅನಂತ ಸ್ವಾಮಿ, ಆಮೇಲೆ ಮೊದಲು ಕಾಳಿಂಗರಾವ್, ಕಾಳಿಂಗರಾವ್ ನಂತರ ಅನಂತ ಸ್ವಾಮಿ, ಆಮೇಲೆ ಇವರು ಯಾರು ನಮ್ಮ ಅಶ್ವಥ್, ಸಿ ಅಶ್ವಥ್. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಸಂಗೀತದೊಳಗೆ ಕೇಶವ ನಿಂಬರ್ಗಿ ಅಂತ ಒಬ್ಬರಿದ್ದರು. ಈಗೇನು ಸಾರಿ ಚಲ್ಯದ ಮುಕುತಿ, ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿದವರು. ರೇಡಿಯೋದಲ್ಲಿದ್ದರು, ಆಕಾಶವಾಣಿನಲ್ಲಿದ್ದರು ಅವರು. ಸಾವಿರಾರು ಹಾಡುಗಳಿಗೆ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಹೀಗೆ ಈ ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಇದಕ್ಕೂ ಕೂಡ ಸಂಯೋಜನೆ ಮಾಡಿದಂಥವ್ರು ಕಾಳಿಂಗರಾವ್ ಅಂತ ತಿಳ್ಕೊಂಡು, ಜೊತೆಗೆ ಇದು ಅವರೇ ಹಾಡಿರೋದೇ ಭಾಳ ಚೆನ್ನಾಗಿದೆ. ಆದರೆ ಅವರು ವಯಸ್ಸಾಗ್ತಾ ಆಗ್ತಾ ವಯಸ್ಸಾದ್ಮೇಲೆ ಹಾಡಿದ್ದಾರೆ ಇದನ್ನು. ಹಾಗಾಗಿ ಕೆಲವು ಹಾಡುಗಳು ಅಕ್ಷರ ಉಚ್ಚಾರಣೆ ಏನಿದೆಯಲ್ಲ ಅದು ಗೊತ್ತಾಗಲ್ಲ. ಅಂದರೆ ಇದೇ ಸ್ಪಷ್ಟವಾಗಿ ನಾನೊಂದು ಈ ಹಾಡು ಕಲಿಬೇಕಾದ್ರೆ ಒಂದು 100 ಸಾರಿ ಇದನ್ನು ಕೇಳಿರಬೇಕು. CD ಒಳಗೆ ಕಲ್ತಿದ್ದೆ 2006-7ರಲ್ಲೇ. ಹ್ಞೂ ಅನ್ನೋದೇನು ಬೇಡ, ಕಥೆ ಅಲ್ಲ ಇದು, ಪ್ರವಚನ. ಹಾಗಾಗಿ ಈ ಏನು ನಮ್ಮ ಕಾಳಿಂಗರಾವ್ ಅವ್ರದ್ದು ಹಾಡು ಸಂಯೋಜನೆ ಇದೆ, ತುಂಬ ಅದ್ಭುತವಾಗಿದೆ. ಮತ್ತು ಮುಂದೆ ಶಿವಮೊಗ್ಗ ಸೋಮಣ್ಣ ಹಾಡಿದರು, ಆದರೆ ಅಷ್ಟು ಚೆನ್ನಾಗಿ ಅಂದರೆ ಕಾಳಿಂಗರಾವ್ ಅಷ್ಟು ಚೆನ್ನಾಗಿ ಬರಲಿಲ್ಲ ಅದು. ಆದರೆ ಸ್ವಲ್ಪ ಸ್ಪಷ್ಟತೆ ಬಂತು. ಆದರೆ ನಮ್ಮ ಸಿಡಿನಲ್ಲೂ ಕೂಡ ಇದನ್ನು ಹಾಡಿದ್ವಿ. ಯಾಕಂದರೆ ಒಂದು ತಿಂಗಳ ಪ್ರವಚನದಲ್ಲಿ ಅದನ್ನು ನಾವು ಹಾಡಿಗೆ ಬಳಸ್ಕೊತಿದ್ದೆ. ಅಂದರೆ ಪ್ರವಚನ ಮಾಡುವಾಗ ಈ ಹಾಡನ್ನು ಹಾಡ್ತಾ ಇದ್ದೆ. ಏನಕ್ಕೆ ಹಾಡ್ತಾ ಇದ್ದೆ ಅಂದರೆ ಸಾವಿನ ಬಗ್ಗೆ ಹೇಳುವಾಗ ಸಾವಿನ ಬಗ್ಗೆ ಹೇಳುವಾಗ ಈ ಹಾಡು ಹೇಳ್ಬಿಟ್ಟು ಸಾವಿನ ಬಗ್ಗೆ ಪ್ರವಚನ ಮಾಡ್ತಿದ್ದೆ. ಹಂಗಾಗಿ 30 ದಿನಗಳ 30 ಗಂಟೆ CD ಮಾಡಿದ್ವಿ ನಾವು. 30 ಅಥವಾ 1.25 ಗಂಟೆ ಇರ್ತಿತ್ತೇನೋ ಅದು CD, ಸುಮಾರು ಒಂದು 40 ಗಂಟೆ ಲೆಕ್ಕಕ್ಕೆ ಬರುತ್ತೆ. ಅದು CD ಮಾಡಿದ್ವಿ. ಅದರಲ್ಲಿ ಈ ಹಾಡನ್ನು ಕೂಡ ಅಳವಡಿಸಿದ್ದೆ. ಬುಡಿಯ ನೋಡಿರಣ್ಣ, ಅಳುವ ಕಡಲು, ಶಿವನ ಧ್ಯಾನ ಮಾಡು, ಇವೆಲ್ಲ ಪ್ರವಚನಕ್ಕೆ ಬಳಕೆ ಆಗ್ತಾ ಇದ್ದಂಥ ಹಾಡುಗಳು. ಆದ್ದರಿಂದ ಅದನ್ನೇ ಒಂದು ಪ್ರತ್ಯೇಕ 1 ಗಂಟೆ ಹಾಡಿ ಕೂಡ ಅದನ್ನು ಮಾಡಿದ್ವಿ. ಹೀಗೆ ಅಳುವ ಕಡಲು ಅಂತಕ್ಕಂಥದ್ದು ಒಂದು ದಿವಸ ಇದ್ದಕ್ಕಿದ್ದಂಗೆ ಹಿಂಗೆ ಬೆಂಗಳೂರಲ್ಲೊಬ್ಬರು ಹಾಡಕ್ಕೆ ಕೇಳಿದ್ರಿ ಹಾಡನ್ನ. ನನಗೆ ಎರಡು ನುಡಿ ಬರಲೇ ಇಲ್ಲ, ಪಲ್ಲವಿ ಬರ್ತಿತ್ತು, ನುಡಿ ಮರ್ತೋಗ್ಬಿಟ್ಟಿತ್ತು. ಅಂದರೆ ಹಾಡದೆ ಬರಬೇಕು, ಬಹಳ ದಿವಸ ಹಾಡದೆ ಹೋದರೆ ಯಾವುದೇ ಆಗಲಿ, ಅದರಲ್ಲೂ ವಿಶೇಷವಾಗಿ ಸಂಗೀತ, ಯಾವುದೇ ವಿದ್ಯೆ ಆದರೂ ಬಳಸದೆ ಹೋದರೆ ಅದು ಉಳಿಯಲ್ಲ. ಅದರಲ್ಲೂ ಸಂಗೀತ ಹಾಡುಗಳು ಇತ್ತೀಚೆಗೆ ಏನು ಮಾಡ್ತಾರೆ, ಎಲ್ಲರೂ ನೋಡ್ಕೊಂಡು ಹಾಡ್ಬಿಡ್ತಾರೆ. ನೋಡ್ಕೊಂಡು ಹಾಡಬಾರ್ದು, ಸಾಧ್ಯವಾದಷ್ಟು ಭಾವಪೂರ್ಣವಾಗಿ ಬರಬೇಕು ಅಂದರೆ ಬಾಯ್ಪಾಠ ಮಾಡೇ ಹಾಡಬೇಕು. ಈಗ ಬಾಳಪ್ಪ ಹುಕ್ಕೇರಿ ನೋಡ್ತೀರಿ ನೀವು, ಬಾಳಪ್ಪ ಹುಕ್ಕೇರಿಯವರು, ಆಮೇಲಿಂದ ಹಳೆ ಕಾಲದವ್ರು ಏನಿದ್ರಲ್ಲ, ಈ ಸುಬ್ಬಲಕ್ಷ್ಮಿ ಅವರು, ಇವರೆಲ್ಲ ಸಂಗೀತಗಾರರು, ಯಾರೂ ಪುಸ್ತಕ ಮುಂದಿಟ್ಕೊಂಡೇನು ಹಾಡಲ್ಲ. ಕಂಠಪಾಠ ಮಾಡಿ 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 ಅದು ಹೃದಯ ತುಂಬಿ ಹಾಡಬೇಕಂದ್ರೆ, ಭಾವಪೂರ್ಣವಾಗಿ ಹಾಡಬೇಕಂದ್ರೆ ನೋಡಬಾರ್ದು. ಅದನ್ನು ಚೆನ್ನಾಗಿ ದಿವಸ ಹಾಡ್ಕೊಂತಿದ್ರೆ ಬರ್ತಾವೆ, ಇಲ್ಲದ್ರೆ ಬರೋಂಗಿಲ್ಲ. ಹಾಗೆಯೇ ಈ ಹಾಡು ಕೂಡ ಒಂದು ಸಾರಿ ಹಂಗೆ ಆಗಿತ್ತು. 2012ರಲ್ಲೇ, 12ನೇ ಇಸ್ವಿಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಹಿಂಗೆ ಒಂದು ಮನೇಲಿ ಉಳ್ಕೊಂಡ್ವಿ ರಾತ್ರಿ. ಅವರು ಇದ್ದಕ್ಕಿದ್ದಂಗೆ ಕೇಳಿಬಿಟ್ರು, ಅಳುವ ಕಡಲುಗಳು ಹಾಡ್ರಿ, ನಿಮ್ಮ ಬಾಯಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ. ಏನು ಮಾಡಿದ್ರು ಅದು ಎರಡನೇ ನುಡಿನೇ ಬರಲಿಲ್ಲ. ಎರಡನೇ ನುಡಿ ತುಂಬ ಚೆನ್ನಾಗಿ ಬರುತ್ತದು. ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ಬರಲೇ ಇಲ್ಲ. ಅಂದರೆ ಅದಕ್ಕೆ ಅಭ್ಯಾಸ ಅನ್ನುವಂಥದ್ದು ಬಹಳ ಮುಖ್ಯ. ಅದನ್ನು ಅಭ್ಯಾಸ ಮಾಡ್ಕೊಂಡು ಹಾಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಇಲ್ಲಿ ಜೀವನದ ದ್ವಂದ್ವವನ್ನೇ ಈ ಹಾಡಿನಲ್ಲಿ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ಈ ಅಳುವ ಕಡಲು ತೇಲಿ ಬರುತ್ತಿದೆ ನಗೆಯ ಹಾಯಿ ದೋಣಿ. ಅಳುವ ಕಡಲಲ್ಲಿ ನಗೆಯ ಹಾಯಿ ದೋಣಿ ಇರ್ತದೆ. ನಗೆಯ ಹಾಯಿ ದೋಣಿ ಯಾವುದ್ರ ಮೇಲೆ ಇರುತ್ತೆ ಅಂದರೆ ಅಳುವ ಕಡಲಲ್ಲೇ ಇರ್ತದೆ. ಹಾಗೆ ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತೋ ಮರಳಿ, ಮುರಿದು ಬಿದ್ದ ಮರದ ಕೊರಳು ಹೂ ಹೂ ಅರಳಿ.
ಹೂವು.
ಅಂದರೆ ಮುರಿದ ಎಲ್ಲ ಮುಗಿದೋಯ್ತು ಕತೆ ಅನ್ನುವಾಗ ಒಂದು ಹೂವು, ನಗೆ ಹೂವು ಬರ್ತದೆ. ಆಸೆ ಬೂದಿಯಿಂದನೇ ಮೇಲೆದ್ದು ಬರುತ್ತೆ. ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳೆನಿತು. ಅಂದರೆ ಬೂದಿ ಆಗೋಗಿದೆ, ಇನ್ನೇನು ಮುಗೀತು, ಆಸೆ ಅನ್ನುವಂಥದ್ದಿಲ್ಲ ಅನ್ನುವಾಗ ಏನೋ ಒಂದು ಜೀವನದಲ್ಲಿ ಹೊಸ ಆಸೆ ಚಿಗುರುತ್ತೆ. ಹೀಗೆ ಆಮೇಲೆ ಎಲ್ಲಿ ಬಹಳ ಆತ್ಮೀಯತೆ ಇರ್ತದೋ ಅದರೊಳಗಡೆ ದ್ವೇಷನೂ ಇರ್ತದೆ, ದ್ವೇಷದೊಳಗಡೆ ಆತ್ಮೀಯತೆ ಇರ್ತದೆ, ಎರಡೂ ಇರ್ತದೆ ಅಂತ ಹೇಳ್ತಿದ್ದಾರೆ ಅದರಲ್ಲಿ ಮೊದಲನೇ ನುಡಿಯಲ್ಲಿ.
ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರ ಯಾನ, ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಡ ಅಂತ ಹೇಳ್ತಾರೆ ಅವರು. ಆಸೆ ಎಂಬ ತಳ ಒಡೆದ ದೋಣಿ ಇದು ಅಂದ್ರೆ ತುಂಬಲ್ಲ, ಎಷ್ಟು ತುಂಬಿಸಿದ್ರೂ ತುಂಬಲ್ಲ. ಯಾಕೆ ಅಂದರೆ ಆಸೆಗಳು ವಯಸ್ಸಿಂದ ವಯಸ್ಸಿಗೆ ಅವನ ಪ್ರಜ್ಞಾವಂತನಾದಂಗೆ ಆದಂಗೆ ಬದಲಾವಣೆ ಆಗ್ತಿರ್ತಾವೆ. ಈಗ ಸಣ್ಣ ಹುಡುಗರಲ್ಲಿ ನಿಮಗೆ ನೀವು ಗಮನಿಸ್ಕೊಂಡಿದ್ದೀರಾ, 3-4ನೇ ವಯಸ್ಸಲ್ಲಿದ್ರಲ್ಲ, ಆವಾಗ ಗೋಲಿ ಗಜ್ಗ ಗುಂಡ ಅಂತಿರಲ್ಲ ಈ ಕಡೆ, ಅದು ಆಡೋದು, ಆಟದ ಸಾಮಾನು, ಮುರಿದು ಒಂದು ಮುರಿದು ಯಾವುದೋ ಒಂದು ವಸ್ತು, ಒಂದು ಪ್ಲಾಸ್ಟಿಕ್ ಬಾಟ್ಲಿ, ಒಂದು ಗಾಜಿನ ಬಾಟ್ಲಿ ನಿಮಗೆ ಸಂತೋಷ ಕೊಡ್ತಿತ್ತು. ಅದೇ ನೀವು 8-9 ವರ್ಷದ ಹುಡುಗರಾದಾಗ ಆ ವಯಸ್ಸಿಗೆ ಬಂದಾಗ ಅದು ಸಂತೋಷ ಕೊಡಲ್ಲ. ಆವಾಗ ಓದಬೇಕು, ಪುಸ್ತಕಗಳು, ಆಮೇಲೆ ಒಳ್ಳೊಳ್ಳೆ ಪುಸ್ತಕಗಳು, ಮತ್ತು ಸ್ಲೇಟು ಅದು ಕೊಡಬೇಕು, ಇದನ್ನು ತರಿಸ್ಕೋಬೇಕು, ಹೊಸ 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 ಬಟ್ಟೆ, ಶಾಲೆಗೆ ಹೋಗ್ಬೇಕಾದ್ರೆ ಹೊಸ ಬಟ್ಟೆ ಹಾಕ್ಕೋಬೇಕು ಅಂತ ಅದರಲ್ಲಿ ಖುಷಿ ಆಗುತ್ತೆ. ಇನ್ನು ಟೀನೇಜಿಗೆ ಬಂದಮೇಲೆ ಅಲ್ಲಿ ಆಸೆಗಳು ಬದಲಾವಣೆ ಆಗ್ತವೆ. ಆಮೇಲೆ ನೌಕರಿ ಪಡಿಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಹಿಂಗೆಲ್ಲ ಆಸೆ ಅನ್ನುವಂಥದ್ದು ಬದಲಾವಣೆ ಆಗ್ತಾ ಹೋಗುತ್ತೆ. ಅದಕ್ಕೆ ಅದನ್ನು ತಿಳಿದವರು ತಳವಡದ ದೋಣಿ ಅಂತ ಹೇಳ್ತಾರೆ. ಅದೇನು ತಳವಡೆದ ದೋಣಿ ಏನಲ್ಲ. ಯಾಕೆ ಅಂದರೆ ಆಸೆ ಅನ್ನುವಂಥದ್ದಕ್ಕೆ ಯಾಕೆ ಬೈತೀರ, ಬಹಳ ಬೈಯೋ ಅಗತ್ಯ ಇಲ್ಲ ಅದಕ್ಕೆ. ಆಸೆ ಅನ್ನುವಂಥದ್ದು ಇಲ್ಲದೆ ಹೋದರೆ ಮನುಷ್ಯ ಪ್ರಗತಿ ಸಾಧಿಸಲ್ಲ. ಅವನು ಕಷ್ಟಪಟ್ಟು ದುಡಿಬೇಕು ಅಂತಂದರೆ, ಆಮೇಲೆ ಬಂದ ಕಷ್ಟಗಳನ್ನು ಸಹಿಸ್ಕೊಂಡು ಮುನ್ನುಗ್ಗಬೇಕು ಅಂದರೆ ಆಸೆಗಳಿರಬೇಕು. ಆದರೆ ಇಷ್ಟೇ ನಮ್ಮ ಕೆಪಾಸಿಟಿ ಇರುವಂಥದ್ದು ಆಸೆಗಳು ಇಟ್ಕೊಳ್ಬೇಕು ಒಂದು. ಇನ್ನೂ ಒಂದು ಸಾರಿ ಕೆಲವು ಸಾರಿ ಏನಾಗುತ್ತೆ ಅಂದರೆ, ಈ ಹಗಲುಗನಸು ಅಂತ ಬರ್ತಾವೆ, ಗೊತ್ತಿರುತ್ತೆ ನಿಮಗೆಲ್ಲ. ತುಂಬ ದೊಡ್ಡ ದೊಡ್ಡ ಆಸೆಗಳು ಬರ್ತಾವೆ, ಬರಲಿ. ಅದನ್ನೇನಂತ ಅನ್ಕೋಬೇಕಂದ್ರೆ ಅದೊಂದು ಚಿತ್ತವೃತ್ತಿ ಅಂತ ಅನ್ಕೋಬೇಕಷ್ಟೆ. ಯಥಾರ್ಥ ಯಾವುದನ್ನೇ ಸಾಧಿಸ್ತೀನಿ ಅಂತೇಳಿ ಹಠ ತೊಟ್ಟು ಛಲ ತೊಟ್ಟು ನಿಂತ್ಕೋಬಾರ್ದು. ಅದನ್ನು ದೇವ್ರ ಪಾದಕ್ಕೆ ಅರ್ಪಿಸ್ಬಿಡ್ಬೇಕು, ಪರಮಾತ್ಮನ ಪಾದಕ್ಕೆ ಅರ್ಪಿಸ್ಬಿಡ್ಬೇಕು. ಈಗೇನು ನಾವೊಬ್ಬ ಸಾಮಾನ್ಯ ಭಿಕ್ಷುಕ ತಿರುಕ ರಾಜ ಆಗುವಂಥ ಕನಸು ಕಾಣೋದು, ಗೊತ್ತಾಯ್ತಲ್ವಾ? ಹಗಲುಗನಸು, ಒಳ್ಳೆ ನಿದ್ದೆ ಬಂದಾಗ ಅಥವಾ ನಿದ್ದೆ ಅರೆ ನಿದ್ರೆ ಇದ್ದಾಗ ಅಥವಾ ಎಚ್ಚರ ಇದ್ದಾಗಲೂ ಕೂಡ ಕನಸು ಬರ್ತಿರ್ತದೆ ಅದು. ಅದನ್ನು ಯೋಗದಲ್ಲಿ ಅದಕ್ಕೆ ವಿಪರ್ಯಯ ಅಂತ, ವಿಕಲ್ಪ ಅಂತ ಹೇಳ್ತಾರೆ. ವಿಕಲ್ಪ ಕಲ್ಪಿಸ್ಕೊಳ್ಳೋದು, ಬೇಕಾದಂಥ ಚುನಾವಣೆ ನಿಂತಂಗೆ, ಗೆದ್ದಂಗೆ, ಮಂತ್ರಿ ಆದಂಗೆ ಕಲ್ಪಿಸ್ಕೊಳ್ಳಿ. ಆದರೆ ನಿಲ್ಲಕ್ಕೆ ಹೋಗಬೇಡಿ ಅಷ್ಟೇ, ಗೊತ್ತಾಯ್ತಲ್ಲ? ಕಲ್ಪಿಸ್ಕೊಳ್ಳೋಕ್ಕೇನು ತೊಂದರೆ ಇಲ್ಲ, ಕಲ್ಪಿಸ್ಕೊಳ್ಳೋಕೆ ಬೇಕಾದಷ್ಟು ಕಲ್ಪಿಸ್ಕೊಳ್ಳಿ. ಏನು ಈಗ ಯಾರೋ ಒಬ್ಬ SSLCಗೆ ಓದ್ತಾ ಇದ್ದಾನೆ, ಅವನಿಗೆ ಪಾಸಾಗೋ ಯೋಗ್ಯತೆಯೂ ಇಲ್ಲ, ಆದರೆ ರ್ಯಾಂಕ್ ಬಂದಂಗೆ ಕನಸು ಕಾಣೋದು.
ರ್ಯಾಂಕ್ ಬರೋದು, ಎಲ್ಲ ಸನ್ಮಾನ ಮಾಡೋದು, ಏನು ಪ್ರಶಸ್ತಿಗಳು ಕೊಟ್ಟರೆ ಕೊಡೋದು, ಕೊಟ್ಟರೆ ಕೊಡೋದಕ್ಕೂ ಇಟ್ಕೊಳ್ಳಿ, ಏನಾಗುತ್ತೆ. ಆದರೆ ಓದೋದು ಬಿಡಬಾರ್ದಷ್ಟೇ. ಆ ಬರೀ ಹಗಲುಗನಸಲ್ಲೇ ಓದೋದನ್ನು ಕಳ್ಕೊಂಡ್ರೆ, ಸಮಯ ಹಾಳು ಮಾಡಿಕೊಂಡ್ರೆ ಆಮೇಲೆ ದುಃಖ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಆಸೆ ಎಂಬ ತಳ ಒಡೆದ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ. ಈ ಜೀವನ ಅಂದರೆ ಯಾರೋ ಲೀಲೆಗೆ, ಯಾರ್ದೋ ಲೀಲೆಗೆ ಯಾರೋ ಬಾಣ ಬಿಟ್ಟಿದ್ದಾರೆ ಅಂತ ಹೇಳಿದಾರೆ ಅವರು. ಇಲ್ಲ, ಇದು ನಮಗೆ ಗೊತ್ತಿಲ್ಲ ಅಷ್ಟೇ. ಯಾಕೆ ಹುಟ್ಟಿದ್ದೀವಿ, ನಮ್ಮದೆಲ್ಲ ಇಷ್ಟು ಯಾಕೆ ಋಣಾನುಬಂಧಗಳು ಹಿಂಗೆ ಹೆಂಗೆ ಕೂಡಿದ್ವಿ ನಾವೆಲ್ಲ, ಇಲ್ಲಿ ಹೆಂಗೆ ಬಂದ್ವಿ, ಇದೆಲ್ಲ ಹಿನ್ನೆಲೆ ನಮಗೆ ಗೊತ್ತಿಲ್ಲದೆ ಇರ್ಬೋದು, ಹಿಂದಿನ ಜನ್ಮದ್ದು ಬಯಕೆಗಳು ನಮಗೆ ಗೊತ್ತಿಲ್ಲದೆ ಇರ್ಬೋದು. ಆದರೆ ನಾವು ನಮ್ಮ ಜೀವನ ಅಂತಕ್ಕಂಥದ್ದನ್ನು ನಮ್ಮ ಬಯಕೆಗಳೇ ರೂಪಿಸೋದು, ವೃತ್ತಿಗಳೇ ರೂಪಿಸೋದು. ಅದೇ ಪ್ರಕಾರವಾಗಿ ಜನ್ಮ ಬರುತ್ತೆ ಅಂತ ಹೇಳಿ ಋಷಿಗಳು ತಪಸ್ವಿಗಳು ಎಲ್ಲ ಹೇಳ್ತಾರೆ. 20ನೇ ಶತಮಾನದಲ್ಲಿ, 19, 20ನೇ ಶತಮಾನದಲ್ಲಿ ತಪಸ್ಸು ಮಾಡಿ ಮಾತಾಡೋರು ಇಲ್ಲ. ಏನೋ ಪಾಶ್ಚಿಮಾತ್ಯದ್ದು ಒಂದು ಶಿಕ್ಷಣ ಓದ್ಕೊಂಡು ಅಥವಾ ಒಂದಷ್ಟೇನೋ ತಮ್ಮದು ನಿಲುವುಗಳನ್ನು ರೂಪಿಸ್ಕೊಳ್ತಾರೆ. ಯಾವುದೇ ಒಂದು ನಿಲುವನ್ನು ರೂಪಿಸ್ಕೋಬೇಕಾದ್ರೂ ಕೂಡ ನಾವು ದಿಢೀರಂತ ರೂಪಿಸ್ಕೋಬಾರ್ದು, ಅಧ್ಯಯನ ಮಾಡ್ತಾ ಇರ್ಬೇಕು. ಅದಕ್ಕೆ ಈಗಿನ ಜನರದ್ದು ಏನಾಗುತ್ತೆ ಅಂದರೆ, ಒಂದೊಂದು ಹತ್ತತ್ತು ವರ್ಷಕ್ಕೊಮ್ಮೆ ನಿಲುವಿನಲ್ಲಿ ಪೂರ ವಿರುದ್ಧ ಬಂದ್ಬಿಡುತ್ತೆ. ಮೊದಲೇನೋ ಅಂದ್ಕೊಂಡಿರ್ತಾರೆ, ಅದೇನೋ ಆಗಿರುತ್ತೆ, ಈ ಥರ ಎಲ್ಲ ಆಗತ್ತೆ. ಗುರಿ ಇರದೆ ಬಿಟ್ಟ ಬಾಣ ಅಲ್ಲ ಇದು ಜೀವನ, ಇದಕ್ಕೇನೋ ಒಂದು ಉದ್ದೇಶ ಇದೆ. ಈ ಉದ್ದೇಶವನ್ನು ಈಡೇರಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ, ಆಮೇಲೆ ಚೆನ್ನಾಗಿ ದುಡಿಯೋಣ. ಆಮೇಲೆ ಬೆಂಗಾಡು ನೋಡು ಇದು ಕಾಂಬ ಬಯಲು ದೊರಕಿಲ್ಲ ಆದಿ ಅಂತ್ಯ, ಇದಂತೂ ನಿಜ. ಇದು ಒಂದು ಸಾರಿ ಬೆಂಗಾಡಕ್ಕೆ ತೋರುತ್ತೆ, ಏನೂ ಇಲ್ಲ. ಅದರಲ್ಲೂ ಗೋಪಾಲಕೃಷ್ಣ ಅಡಿಗರು ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಯುವಕರು. ಆವಾಗ ಅವರು ಒಂದು ಕಡೆ ಹೋರಾಟ ಮಾಡೋದು ಮನಸ್ಸು ಇತ್ತು ಅವ್ರಿಗೆ, ಜೊತೆಗೆ ಸಾಹಿತಿ ಕೂಡ ಹೌದು. ಆಮೇಲೆ ಪರಮಾತ್ಮನ ಮೇಲೆ ವಿಶ್ವಾಸ ಇತ್ತು ಅವ್ರಿಗೆ, ದೇವರ ನಾಸ್ತಿಕರೇನಲ್ಲ ಅವರು. ಬೆಂಗಾಡು ನೋಡು ಇದು ಕಾಂಬ ಬಯಲು ದೊರಕಿಲ್ಲ ಆದಿ ಅಂತ್ಯ, ಹೌದು, ಇದರ ಆದಿ ಅಂತ್ಯ ಯಾರಿಗೂ ಸಿಕ್ಕಿಲ್ಲ. ಅದ ಕುಡಿದೆನೆಂದ ಹಲರುಂಟು ತಣಿದೆನೆಂದವರ ಕಾಣೆನಯ್ಯ. ಜೀವನವನ್ನು ಅನುಭವಿಸಿದ್ದೀವಿ, ಭಾಳ ಖುಷಿ ಪಟ್ಟಿದ್ದೀವಿ. ಅದ ಕುಡಿದೆನೆಂದ ಹಲರುಂಟು, ಆದರೆ ಇದರಿಂದ ಪೂರ್ಣ ತೃಪ್ತಿಯಾಗಿದೆ ಅಂತ ಯಾರಿಗೂ ಅನ್ಸಿಲ್ವಂತೆ. ತಣಿವು ಅಂದರೆ ತೃಪ್ತಿ. ಅದ ಕುಡಿದೆನೆಂಬ ಹಲರುಂಟು ತಣಿದೆಂಬವರ ಕಾಣೆನಯ್ಯ. ಅರೆ ಬೆಳಕಿನಲ್ಲಿ ಬಾಳಲ್ಲಿ ಸಿಕ್ಕಿ ನಾವೇಕೋ ಮರೆತು ಮೆರೆದು. ಅಂದರೆ ಇದು ಜೀವನ ಅಂದರೆ ಪೂರ್ಣ ಬೆಳಕಿನಲ್ಲಿ ನಡೆಸುವ ಜೀವನ ಆಗಿಲ್ಲ ನಮ್ಮದು ಅಂತ ಹೇಳ್ತಾರೆ ಅವರು. ಅರೆ ಬೆಳಕು ಅಂದರೆ ಇನ್ನೂ ನಮಗೆ ಪೂರ್ಣ ಸತ್ಯ ಕಂಡುಕೊಂಡಿಲ್ಲ, ಅದಕ್ಕೆ ಋಷಿನೇ ಆಗಬೇಕಾಗತ್ತೆ, ಶರಣನೇ ಆಗಬೇಕಾಗತ್ತೆ, ಸಂತನೇ ಆಗಬೇಕಾಗತ್ತೆ. ಅದು ಎಲ್ಲರಿಗಿಂತ ಸಾಧ್ಯ ಇಲ್ಲ, ಒಂದು ಜನ್ಮದಲ್ಲಿ ಸಾಧ್ಯ ಇಲ್ಲ. ಆದ್ದರಿಂದ ಇದು ಅರೆ ಬೆಳಕಿನಲ್ಲಿ ನಡೀತಾ ಇರತಕ್ಕಂಥ ಜೀವನ. ಅರೆ ಬೆಳಕಿನಲ್ಲಿ ಬಾಳಲ್ಲಿ ಸಿಕ್ಕಿ ನಾವೇಕೋ ಮರೆತು ಮೆರೆದು ಕೊನೆಗೆ ಕರಗುವೆವು ಮರಣ ತೀರ ಘನ ತಿಮಿರದಲ್ಲಿ ಬೆರೆದು.
ಕೊನೆಗೆ ಮರಣ ಅನ್ನುವಂಥ ತಿಮಿರದಲ್ಲಿ ನಾವು ಕರಗಿ ಹೋಗ್ಬಿಡ್ತೀವಿ. ಏನು ಮುಂದಿಂದ ಏನೂ ಗೊತ್ತಿಲ್ಲ, ಹಿಂದಿಂದು ಗೊತ್ತಿಲ್ಲ, ನಡುವೆ ನಮಗೆ ಬಂದಿದೆ ಕೆಲವು ದಿವಸ, ಇದನ್ನು ಚೆನ್ನಾಗಿ ರೂಪಿಸಿಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.